A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಭಾರತದ ಪವಿತ್ರ ಹಬ್ಬ ಗಣಪತಿ ಈದ್ ಮಿಲಾದ್ ಸಿಂದಗಿ ಪಟ್ಟಣದಲ್ಲಿ ಲಕ್ಷ್ಮಣ್ ನಿಂಬರ್ಗಿ SP ಮಾರ್ಗದರ್ಶನದಲ್ಲಿ ಸಿಐ ಆರಿಫ್ ಮುಸಾಫುರ್ ಜನಜಾಗೃತಿ ರೋಡ್ ಮೋರ್ಚಾ ಮಾಡಲಾಯಿತು. ಎಲ್ಲಾ ಏರಿಯಾದಲ್ಲಿ ರೋಡ್ ಮೋರ್ಚಾ ತೆಗೆದರು. ಈದ್ ಮಿಲಾದ್ ಮತ್ತು ಗಣಪತಿ ಪ್ರಯುಕ್ತ ಜನರಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಶಾಂತಿ ರೀತಿಯಿಂದ ಹಬ್ಬ ಆಚರಣೆ ಮಾಡಬೇಕು. ಹಬ್ಬ ಆಚರಣೆಯಲ್ಲಿ ಯಾವುದೇ ರೀತಿ ಕುಂದು ಕೊರತೆ ಹಾಗೂ ಭದ್ರತೆ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು. ಯಾವುದೇ ಅಹಿತಕರ ಘಟನೆ ನಡೆದಲ್ಲಿ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಇದು ಸಿಂದಗಿ ಪೊಲೀಸ್ ಠಾಣೆ ಇಂದ ಖಡಕ್ ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, A nine ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.